Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಯಾರ್ಯಾರು ಹಳ್ಳಿಯಲ್ಲಿ ಸ್ಟಿಚ್ ಮಾಡ್ತಾ ಇರ್ತಾರಲ್ಲ, I mean ಹಳ್ಳಿಯಲ್ಲಿ ಮತ್ತು ಹೊಸ್ದಾಗಿ ಯಾರು ಕಲಿತಾ ಇರ್ತಾರೋ ಅಂಥವ್ರಿಗೆ ಮನೇಲೇ ಒಂದು ಟೇಪ್ ಇಲ್ದಿರೋನು ಮೆಜರ್ಮೆಂಟ್ ಬ್ಲೌಸಿಂದನೂ ಸಹ ನಾವು ಕಟಿಂಗ್ ಹಾಕ್ಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾರ್ಯಾರು ಇನ್ನೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಬ್ಲೌಸ್ ಕಟಿಂಗ್ ಹಾಕಿ ಮನೇಲಿ ಮಿಷಿನ್ ಇರುತ್ತೆ, ನಾನೇ ಹೊಲ್ಕೊಬೇಕು ಅಂದರೆ ಯಾವ ರೀತಿಯಾಗಿ ಮೆಜರ್ಮೆಂಟ್ ಬ್ಲೌಸಿಂದನೇ ನೀವು ಸ್ಟಿಚ್ ಮಾಡ್ಬೋದು ಅನ್ನೋದನ್ನು ನಾನು ಹೇಳ್ಕೊಡ್ತಾ ಇರೋವಂಥದ್ದು. ಈಗ ಒಂದು ಬ್ಯಾಕ್ ಇದರಲ್ಲಿ ಎಷ್ಟು ಲೂಸ್ ಬೇಕಾಗಿರುತ್ತೋ ಅದನ್ನು ಇಟ್ಕೊಂಡು ಮತ್ತು ಎಕ್ಸ್ಟ್ರಾ ಇರೋದನ್ನ ನೀವು ಮಾರ್ಜಿನ್ ಮಾಡ್ಕೊತಾ ಇದ್ದೀನಿ ನೋಡಿ, ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಅಂದರೆ ನೀವು ಒನ್ ಪಾಯಿಂಟ್ ಫೈವ್ ಇಟ್ಕೊಂಡ್ರೆ ಸಾಕಾಗುತ್ತೆ. ನಾನು ಟೂ ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀನಿ ನೋಡಿ ಇಲ್ಲಿ. ಮತ್ತು ಒಂದು ಇದು ಬ್ಯಾಕಲ್ಲಿ ನೋಡಿ ಲೆಂತು ಅಂದರೆ ಶೋಲ್ಡ್ರ್ ಇರುತ್ತಲ್ಲ, ಬ್ಯಾಕು ನಾವು ಡಾಟ್ ಹಿಡ್ದಿರ್ತೀವಲ್ಲ, ಆ ಡಾಟಿಂದ ಶೋಲ್ಡ್ರ್ವರೆಗೂ ಒಂದು ಮೆಜರ್ಮೆಂಟ್ ತೊಗೊಂಡು ಆ ಒಂದು ಮೆಜರ್ಮೆಂಟ್ಗೆ ಅದ್ರ ಮೇಲೆ ಮಾರ್ಕ್ ಮಾಡ್ಕೊಬೇಕಾಗುತ್ತೆ. ಆ ಒಂದು ಮೆಜರ್ಮೆಂಟಿಗೆ ಮಾರ್ಕ್ ಮಾಡಿಕೊಂಡ್ರೆ ನೋಡಿ, ಆ ಒಂದು ಮೆಜರ್ಮೆಂಟಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮೆಜರ್ಮೆಂಟಿಗೆ ಮಾರ್ಕ್ ಮಾಡಿಕೊಂಡು ನಂತರ ಒಂದು ಫ್ರಂಟು ಇದು ತುಂಬಾ ಈಸಿ ಇರುತ್ತೆ. ಬಟ್ ಏನಂದರೆ ಎಲ್ಲರೂ ಶಾಪಲ್ಲಿ ಮಾಡೋರು ಮತ್ತು ನಾವು ನಮ್ಮ ನಾವೆಲ್ಲ ಆ ಥರ ಮಾಡಲ್ಲ. ಬಟ್ ಕೆಲವ್ರಿಗೆ ಬೇಕಾಗಿರೋಂಥವ್ರಿಗೆ ನೀವು ನಿಮ್ಮದೇ ಆದಂಥ ಬ್ಲೌಸ್ನ ಇಟ್ಕೊಂಡು ಬೇಗ ಕಟ್ಟಿಂಗ್ ಹಾಕ್ಕೊಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ಇದು ನಮಗೆಲ್ಲ ಟೇಪ್ ಬೇಕೇ ಬೇಕು ನೋಡಿ. ಇದು ಸ್ವಲ್ಪ ಬ್ರಾಡ್ ಎಷ್ಟು ಜಾಸ್ತಿನೇ ಕಮ್ಮಿ ತೊಗೊಂಡಿದ್ದಾರೆ ಮೇಲೆ ನೋಡಿ. ಇದನ್ನು ಸ್ಟ್ರೈಟಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ನಾನು ಯಾವ ರೀತಿಯಾಗಿ ಇಟ್ಕೊಂಡಿದ್ದೀನಿ ಅದೇ ಥರ ನೀವು ಒಂದು ಫಾಲೋ ಮಾಡಿ, ಇದು ಪರ್ಫೆಕ್ಟಾಗಿ ಬರುತ್ತೆ. ಫಸ್ಟ್ ನಿಮ್ಮದೇ ಆದಂಥ ಒಂದು ನೋಡಿಕೊಂಡು ನೋಡಿ, ಇಲ್ಲಿ ಮಾರ್ಕ್ ಹಾಕ್ಕೊತಾ ಇದ್ದೀನಿ ನಾನು. ಡೀಪಿಗೆ ಮಾರ್ಕ್ ಹಾಕ್ಕೊಂಡೆ ಮತ್ತು ಶೋಲ್ಡ್ರಿಗೆ ಮತ್ತು ಅಲ್ಲಿ ಆರ್ಮೋಲ್ ಹತ್ರ ಮಾರ್ಕ್ ಮಾಡಿಕೊಂಡು ಈಗ ಅದನ್ನು ಸ್ಟಿಚ್ ಹಾಕೋಬೇಕಾಗುತ್ತೆ. ಸ್ಟಿಚ್ ಹಾಕೋಬೇಕಾಗುತ್ತೆ ನೋಡಿ. ಈಗ ಒಂದು ಲೈನ್ ಹಾಕ್ಕೊಳ್ಳಿ. ಎಕ್ಸ್ಟ್ರಾ ಎಷ್ಟು ಕ್ಲಾತ್ ಬೇಕೋ ನಾನು ಅಷ್ಟು ಬಿಟ್ಕೊಂಡಿದ್ದೀನಿ, ಅಂದರೆ ಎರಡು ಟೂ ಇಂಚ್ ಬೇಕಾಗುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಇದು ಮಾಡಿಕೊಂಡು ಈ ಒಂದು ಮೇಲೆ ನಾವು ಡಾಟ್ ಹಾಕಿರ್ತೀವಲ್ಲ ಒಂದು ಇದಕ್ಕೆ ನೀಟಾಗಿ ಶೇಪ್ ತಗೊಳ್ಳಿ. ನೀಟಾಗಿ ಶೇಪ್ ತಕ್ಕೋಬೇಕು ನೋಡಿ. ಈಗ ಕಂಕ್ಳು ಕರೆಕ್ಟಾಗಿ ಬರುತ್ತೆ. ಅದು ಉಲ್ಟಾ ಮಾಡಿಬಿಟ್ಟು ನೋಡ್ಕೊಳ್ಳಿ ಸರಿಯಾಗಿ ಬಂತಾ ಇಲ್ಲ ಅನ್ನೋದನ್ನ.
ಕೆಲವೊಂದು ಈಸಿ ಮೆಥಡ್ಗಳನ್ನ ನಾನು ಹೇಳ್ಕೊಡ್ತಾ ಇರ್ತೀನಿ. ಇದೆಲ್ಲ ಅಂದರೆ ಮನೇಲಿ ನಿಮ್ಮದೇ ಹೊಲಿಯೋಕ್ಕೆ ಈಸಿ ಆಗುತ್ತೆ ನಿಮಗೆ. ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ ಇದು. ಈಗ ಬ್ಯಾಕ್ ಡಾಟ್ ಹಿಡಿಬೇಕಲ್ಲ, ಅಲ್ಲಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಅದರಲ್ಲಿ ಎಷ್ಟಿದೆಯೋ ಅಷ್ಟೇ ಮಾಡ್ಕೊಳ್ಳಿ. ನೋಡಿ, ಡೀಪ್ ಅಷ್ಟೇ, ನಿಮಗೆ ಡೀಪು ಎಷ್ಟು ಬೇಕಾಗುತ್ತೋ ಅಷ್ಟಕ್ಕೆ ನೀವು ಮಾರ್ಕ್ ಮಾಡಿಕೊಂಡು ಡೀಪ್ ತೊಗೊಳ್ಳಿ, ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ಯಾವುದೇ ಆಗಲಿ ಕೆಲಸ ಕಲಿಬೇಕಾದ್ರೆ ತುಂಬಾ ಒಂದು ಕಾನ್ಫಿಡೆಂಟ್ ಇರಲಿ, ಭಯ ಬೀಳೋಕೆ ಹೋಗ್ಬೇಡಿ. ಎಲ್ಲ ಕಡೆ ಚಟ್ಕ ಹಾಕ್ಕೊಳ್ಳಿ. ನಂತರ ಈಗ ಒಂದು ಫ್ರಂಟ್ ಕಟ್ಟಿಂಗ್ ಹಾಕ್ಕೋಬೇಕು ಅಂದರೆ ಇದು ಬ್ಯಾಕ್ ಕಟ್ಟಿಂಗ್ ಹಾಕಿರ್ತೀವಲ್ಲ, ಅದನ್ನ ಇಟ್ಕೊಂಡು ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇದು ತುಂಬ ಈಸಿ ಮೆಥಡ್ ನಾನು ನಿಮ್ಗೆ ಹೇಳ್ಕೊಡ್ತಾ ಇರೋವಂಥದ್ದು. ಬೇಗನೆ ಕಟ್ಟಿಂಗ್ ಹಾಕ್ಕೋಬೋದು, ತುಂಬಾ ಈಸಿ ಇದು ಮೆಥಡು.
কি হবে?
ಆದರೆ ಯಾರು ಕಟ್ಟಿಂಗ್ ಬರಲ್ಲ ಅಂತೀರ ಅವರು ಸಹ ಇದನ್ನು ಕಟ್ ಮಾಡ್ಕೊಬೋದು ಈಸಿಯಾಗಿ. ಯಾರನ್ನು ಸಹ ಕಟ್ಟಿಂಗ್ ಹಾಕ್ಕೊಡಿ ನಮಗೆ ಅಂತ ಕೇಳಂಗಿರಲ್ಲ. ಇದು ಮನೆಯಲ್ಲಿ ಯಾರು ನೀವು ಹೊಲಿತಾ ಇರ್ತೀರಲ್ಲ ಅವ್ರಿಗೆ ನಿಮ್ಗೆ ಇದು ಈಸಿಯಾಗಿ ಬ ಇರಲಿ ಅನ್ನೋದಕ್ಕೆ ಹೇಳ್ಕೊಡ್ತಾ ಇರೋದು. ತುಂಬಾ ಒಂದು ಈಸಿ ಮೆಥಡ್ ಇದು ಅಷ್ಟೇ. ನೋಡಿ, ಇದು ಕಂಕ್ಲು ಅಷ್ಟೇ, ಆರ್ಮೋಲು ಸ್ವಲ್ಪ ಲೂ ಫ್ರಂಟ್ ಬ್ಯಾಕ್ಗಿಂತ ಸ್ವಲ್ಪ ಒಳಗಡೆಗೆ ತೊಗೋಬೇಕು. ಸ್ವಲ್ಪ ಒಳಗಡೆಗೆ ತೊಗೊಂಡು ಶೇಪ್ ತಗೊಬಿಡಿ.
ಇದ್ರ ಮೆಜರ್ಮೆಂಟ್ ಬ್ಲೌಸ್ ಇಟ್ಕೊಂಡು ಫ್ರಂಟ್ದು ಮಾರ್ಕ್ ಮಾಡ್ಕೊಳ್ಳಿ. ಫ್ರಂಟ್ ಡೀಪ್ ಮಾರ್ಕ್ ಮಾಡ್ಕೊಬೇಕಾಗುತ್ತೆ. ಫ್ರಂಟ್ ಡೀಪ್ ಮಾರ್ಕ್ ಮಾಡ್ಕೊಂಡಿದ ನಂತರ, ಅಂದರೆ ಈ ಬ್ಲೌಸು ಫ್ರಂಟು ಡೀಪ್ ಮಾರ್ಕ್ ಮಾಡಿಕೊಂಡು ನಾನು ಫ್ರಂಟ್ ಇದು ಬ್ಲೌ ಕಟಿಂಗ್ ಹಾಕೋದಿಲ್ಲ. ಯಾಕೆ ಅಂದರೆ ಇದು ಬಂದು ಒಂದು ಎಂಬ್ರಾಯ್ಡ್ರಿ ಬ್ಲೌಸ್ ಆಗಿರೋದ್ರಿಂದ ನಾವು ಕಟಿಂಗ್ ಮಾಡಬೇಕಾದ್ರೇ ಅದು ಫ್ರಂಟ್ ಕಟಿಂಗ್ ಆಗುತ್ತೆ. ಹಾಗಾಗಿ ನಾನು ಇದನ್ನು ಕಟಿಂಗ್ ಮಾಡಿ ತೋರಿಸಲ್ಲ ನಿಮಗೆ, ಮಾರ್ಕ್ ಎಲ್ಲ ಮಾಡಿ ನಾನು ಹೇಳ್ಕೊಡ್ತೀನಿ ಅಷ್ಟೇ. ನೋಡಿ, ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಂಡು ನೀವಾದರೆ ಕಟಿಂಗ್ ಮಾಡ್ಕೊಳ್ಳಿ. ನಂತರ ಇದರಲ್ಲಿ ಎಲ್ಲೆಲ್ಲಿ ಪಾಯಿಂಟ್ಸ್ ಎಷ್ಟೆಷ್ಟಿದೆಯೋ ಅದಕ್ಕೆಲ್ಲ ಹಾಕ್ಕೊಂಡು ಕಾಲು ಕಾಲು ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡು ಇದು ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಕಾಲು ಕಾಲು ಇಂಚ್ ಬಿಟ್ಟರೆ ಅದು ಸ್ಟಿಚಿಂಗಿಗೆ ಬೇಕಾಗುತ್ತಲ್ವ, ಅದಕ್ಕೋಸ್ಕರ ನೋಡಿ ಇಲ್ಲೂ ಅಷ್ಟೇ ಸೈಡಲ್ಲೂ ಅಷ್ಟೇ ಅಷ್ಟೇ ಬಿಡಬೇಕಾಗುತ್ತೆ. ಮತ್ತು ಫ್ರಂಟು ಫ್ರಂಟ್ ಡಾಟ್ ಕೆಲವರು ಒಬ್ಬೊಬ್ರು ಒಂದೊಂದು ಥರ ಹಿಡಿತಾರೆ, ಒಂದೊಂದು ಸೈಡ್ ಒಂದೊಂದು ಥರ ಇರುತ್ತೆ. ನೋಡಿ ನಿಮಗೆ ಯಾವ ಥರ ಪರ್ಫೆಕ್ಟ್ ಅನಿಸುತ್ತೋ ಕಸ್ಟಮರ್ನ ಕೇಳಿ ಹೊಲಿರಿ. ಕಸ್ಟಮರ್ದೆಲ್ಲ ನಿಮ್ಮದೇ ಆದರೆ ನಿಮ್ಗೆ ಹೇಗೆ ಬೇಕಾಗಿ ಹೊಲ್ಕೊಳ್ಳಿ. ನೋಡಿ ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡಿ ಮಾರ್ಕ್ ಮಾಡಿ ನೀವು ಹೊಲಿಬೇಕಾಗುತ್ತೆ. ಮಾರ್ಕ್ ಮಾಡಿಕೊಂಡು ನೋಡಿ ಈಗ ಮಾರ್ಕ್ ಹಾಕ್ಕೊಂಡಿದ್ದಾಯಿತು. ಡಾಟ್ಸ್ಗೆಲ್ಲ ಮಾರ್ಕ್ ಹಾಕ್ಕೊಂಬಿಡಿ. ಡಾಟ್ಸ್ಗೆಲ್ಲ ಮಾರ್ಕ್ ಹಾಕ್ಕೊಂಡು ನಿಮ್ಗೆ ಈಸಿ ಬೇಕು ಅಂತಂದರೆ ಡಾಟ್ಸ್ಗೆಲ್ಲ ಮಾರ್ಕ್ ಹಾಕಿ ಕಟಿಂಗ್ ನಾನು ಹಾಕ್ಕೊಂಡಿದ್ದೀನಿ. ಇನ್ನು ಕ್ರಾಸ್ ಬೆಲ್ಟ್ ಒಂದು ಕಟ್ ಮಾಡ್ಕೊಬೇಕಷ್ಟೇ. ನಿಮ್ಮ ನೀವು ಅಷ್ಟೇ ನೋಡ್ಕೊಂಡು ಇದೇ ಮೆಥಡಲ್ಲಿ ಸ್ಟಿಚಿಂಗು ಪರ್ಫೆಕ್ಟಾಗಿ ಬರುತ್ತೆ. ಮಾಡಿ ನೋಡಿ ಒಂದು ಸಲ. Thank you for watching.